ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಆಯುಷ್ಮಾನ್ ಆಯುಷ್ಮತಿ ಶ್ರೀ ಲಕ್ಷ್ಮೀದೇವಿ ಆರ್, ಜಂಟಿ ಆಯುಕ್ತರು, ಬಿಬಿಎಂಪಿ ಇವರಿಗೆ ಕಾರ್ಯಕ್ರಮದ ಕುರಿತು ವಿಚಾರಗಳನ್ನು ಹಂಚಿಕೊಳ್ಳಬೇಕೆಂದು ಕೋರಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆಯ ಮುಂದೆ ನಿಂತು ಮಾತನಾಡುವ ನನ್ನ ಇಂದಿನ ಶಕ್ತಿ ಭಾರತ samvidhana shilpi ಬಾಬಾ ಸಾಹೇಬ್ ambedkar ಅವರ ಪಾದಾರವಿಂದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಪುಸ್ತಕ ಬಿಡುಗಡೆ ಏನಿದೆ, ಬುದ್ಧಪ್ರಿಯ ಗಂಗಾಧರ್ ಮಾವಳ್ಳಿಯವರು ಬರೆದಿರುವಂತಹ ಜಲ ಸ್ವಾತಂತ್ರ್ಯ. ಎಲ್ಲರಿಗೂ ಏನಿದು ಜಲ ಸ್ವಾತಂತ್ರ್ಯ ಅಂತ ಒಂಥರ ಡೌಟ್ ಆಗ್ತಾ ಇರುತ್ತೆ, ಏನಿರ್ಬೋದು ಬೇರೆ ಏನಾದರೂ ಪುಸ್ತಕ ಅಂತ ಓದ್ ಓದಿದ್ದಕ್ಕೆ ಮುಂಚೆ. ಬಾಬಾ ಸಾಹೇಬ್ ಅವರ ಅನೇಕ ಬರಹ ಭಾಷಣಗಳು, ಅವರ ಬಾಬಾ ಸಾಹೇಬ್ ಅವರ ಜೀವನ ಚರಿತ್ರೆಗಳು, ಆ ಪುಸ್ತಕಗಳೆಲ್ಲ ಎಷ್ಟು ವ್ಯಾಲ್ಯೂಮ್ಸ್ ಇದೆ, ಎಷ್ಟು ದಪ್ಪ ಇದೆ ಅಂತ ಅಂದರೆ ಯಾರು ಕೂಡ ಸರಿಯಾಗಿ, ಅಂದರೆ ಪುಸ್ತಕ ಪ್ರಿಯರು ಮಾತ್ರ ಓದೋದಕ್ಕೆ, ಆಸಕ್ತರು ಮಾತ್ರ ಓದೋದಕ್ಕೆ ಅವಕಾಶ ಇರುತ್ತೆ, ಎಲ್ಲರೂ ಓದೋಕ್ಕೆ ಅವಕಾಶ ಇರಲ್ಲ. ಸೊ ನಾನು ಈ ಒಂದು ವಿಷಯದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಥರದ ಪುಸ್ತಕಗಳನ್ನ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಬಿಡುಗಡೆ ಮಾಡ್ದಲ್ಲಿ ಕನಿಷ್ಠ ಪಕ್ಷ ಅದರ ವಿಷಯವನ್ನಾದರೂ ಎಲ್ಲರೂ ಅರ್ಥ ಮಾಡಿಕೊಳ್ತಾರೆ ಅನ್ನೋದು. ಭಾರತ ಸಂವಿಧಾನದಲ್ಲಿ ಬದುಕ್ತಾ ಇರುವಂತಹ ನಾವೆಲ್ಲರೂ ಈಗ ಯಾರೇ ಒಂದು ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೂ ಪಿ ಎಂ ಆಗಲಿ, ಸಿ ಎಂ ಆಗಲಿ, ಮಿನಿಸ್ಟ್ರುಗಳಾಗಲಿ, ಯಾರೇ ಆಗಲಿ, ನೀವೆಲ್ಲರೂ ನೋಡಿದ್ದೀರಾ, ಸಂವಿಧಾನದ ಹೆಸರಲ್ಲೇ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಮತ್ತು ನಾವು ಆ ಸಂವಿಧಾನದಲ್ಲೇ ಬದುಕ್ತಾ ಇದ್ದೀವಿ ಸಹ, ಆದರೆ ನಮಗೆ ಗೊತ್ತಿಲ್ಲ ಅಷ್ಟೇ ಸಂವಿಧಾನದಲ್ಲಿ ಹೇಗೆ ಬದುಕ್ತಾ ಇದ್ದೀವಿ ಅನ್ನೋದು. ಆ ಸಂವಿಧಾನದ ಪುಸ್ತಕಗಳನ್ನು ಓದಿದ್ರೆ ಮಾತ್ರನೇ ಎಲ್ಲರಿಗೂ ಅರ್ಥ ಆಗೋದು. ಈ ಜಲ ಸ್ವಾತಂತ್ರ್ಯ ಪುಸ್ತಕದ ಹಿನ್ನೆಲೆ ಏನಂದರೆ, ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಈ ಒಂದು ಕ್ರಾಂತಿ, ಅಂದರೆ ನೀರಿಗಾಗಿ ನಡೆದಂತಹ ಒಂದು ಕ್ರಾಂತಿ. ಆ ಜನ ನೀರಿಲ್ಲದೆ ಹೇಗೆ ಒದ್ದಾಡ್ತಾ ಇದ್ರು, ಅವರು ನೀರಿಗಾಗಿ ಪರದಾಡುವಂತಹ ಪರಿಸ್ಥಿತಿಯಲ್ಲಿ ಬಾಬಾ ಸಾಹೇಬ್ ambedkar ಅವರು ಮಹಾಡ್ಕೆರೆ ಮಹಾಡ್ ಇದರಲ್ಲಿ ಚೌದಾರ್ ಕೆರೆಯಲ್ಲಿ ನೀರನ್ನು ಮುಟ್ಟಿಸುವಂಥ ಮುಖಾಂತರ ಎಲ್ಲರಿಗೂ ಮೂಲಭೂತವಾದ ನೈಸರ್ಗಿಕವಾಗಿ ಬಂದಿರುವಂತಹ ನೀರಿನ ಹಕ್ಕು ಪ್ರತಿಯೊಬ್ಬರಿಗೂ ಇದೆ ಅನ್ನೋದನ್ನು ಸಾಬೀತು ಮಾಡುವಂತಹ ಒಂದು ವಿಷಯವಾಗಿತ್ತು ಇದು. ನಾನಾದರೂ ಹೇಳಕ್ಕೆ ಇಷ್ಟಪಡ್ತೀನಿ, ನಾವೆಲ್ಲರೂ ಇಲ್ಲಿರೋರೆಲ್ಲರನ್ನು ಭಾರತೀಯರ ಮಕ್ಕಳು, ಭಾರತ ಮಾತೆಯ ಮಕ್ಕಳು ನಾವೆಲ್ಲರೂ. ನಾವು ಎಲ್ಲರೂ ಏನೇ ಬೇರೆ ಬೇರೆ ವರ್ಗದವರಾಗಿದ್ರೂ ಸಹ ಭಾರತ ಮಾತೆಯ ಮಕ್ಕಳಾಗಿದ್ದು ಬಸವಣ್ಣನವರ ವಚನದಂತೆ ನಾವೆಲ್ಲರೂ ಸಮಾನರು, ಎಲ್ಲರೂ ಮನುಷ್ಯತ್ವ ಇರುವಂತಹ ಎಲ್ಲ ಮನುಷ್ಯರು ಸಮಾನರು ಅನ್ನೋದು ಈ ಒಂದು ವ್ಯವಸ್ಥೆಯಲ್ಲಿ ಬಂದಾಗ ಈ ಜಾತಿ ವ್ಯವಸ್ಥೆ ಅಳಿಸುತ್ತೆ. ಮತ್ತು ಹೆಚ್ಚಿನ ಶಿಕ್ಷಣವನ್ನು ಪಡೆದಾಗ ಈ ಒಂದು ಜಾತಿ ವ್ಯವಸ್ಥೆ ಕಡಿಮೆ ಆಗುತ್ತಾ ಬರುತ್ತೆ. ಎಲ್ಲರೂ ದೇವರ ದೃಷ್ಟಿಯಲ್ಲಿ, ಮನುಷ್ಯರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನವಾಗಿರ್ಬೇಕು ಅನ್ನೋದೊಂದು ಇಚ್ಛೆ ಅಷ್ಟೇನೆ. ಒಂದು ಸಣ್ಣ ಉದಾಹರಣೆ ಹೇಳ್ತಾ ನನ್ನ ಮಾತನ್ನ ಮುಗಿಸೋಕೆ ಇಷ್ಟಪಡ್ತೀನಿ. ಹೇಳ್ತಾ ಇದ್ರು ಮ ನೀರನ್ನೆಲ್ಲ ಮುಟ್ಟಕ್ಕೆ ಬಿಡಲ್ಲ ಅಂತ. ಹೌದು, ಈಗಲೂ ಕೂಡ ಸಹ ಹಳ್ಳಿಗಳಲ್ಲಿ ಇದೆ. ಸುಮಾರು ವರ್ಷಗಳ ಹಿಂದೆ ನಾನು ಯಾವುದೋ ಹಳ್ಳಿಯಲ್ಲಿ ಮದುವೆಗಂತ ಹೋದಾಗ, ಮದುವೆ ಎಲ್ಲ ಮುಗಿಸ್ಕೊಂಡು ಬಸ್ ಸ್ಟಾಪಿಗೆ ಬಂದಾಗ ನೀರಿನ ದಾಹ ಜಾಸ್ತಿ ಆಗಿತ್ತು. ಆಗ ಒಂದು ಮನೆ, ಒಂದು ಸಣ್ಣ ಮನೆ ಇತ್ತು. ಆ ಮನೆಯಲ್ಲಿ ನೀರು ಕೇಳೋದಕ್ಕೆ ಹೋದ್ವಿ. ಆಗ ಆ ಹಳ್ಳಿಯಲ್ಲಿರುವಂತಹ ವಾಸ ಮಾಡ್ತಾರಂತಹ ನನ್ನ ಕುಟುಂಬಸ್ಥರು ಅವ್ರು ಅಲ್ಲಿಗೆ ಬರಕ್ಕೆ ಇಷ್ಟಪಡಲಿಲ್ಲ. ಇಲ್ಲ ಇಲ್ಲ, ಅವ್ರು ಮೇಲ್ಜಾತಿಯವರು, ನಾವು ಹೋಗಿ ಕೇಳಿದ್ರೆ ಅವ್ರು ಕೊಡೋದಿಲ್ಲ ಅಂತ. ಇಲ್ಲ ಇಲ್ಲ, ನೀರು ತಾನೆ ಕೇಳಿದ್ರೆ ಏನು ಕೊಡ್ತಾರೆ ಬನ್ನಿ ಅಂತ. ಆಗ ಆಗ ನಾವು ಹೋಗಿ ಕೇಳಿದಾಗ ಅವ್ರು ನೀರು ಕೊಟ್ಟರು. ಯಾಕಂದರೆ ನಮ್ಮ ವೇಷಭೂಷಣಗಳನ್ನ ನೋಡಿದಾಗ ಅವ್ರಿಗೇನು ಅನ್ಸಿರ್ಬೋದು, ಬೇರೆ ಏನೋ ಅಂತ ಅನ್ಕೊಂಡಿರ್ಬೋದು ಅಂತ ಕಾಣ್ತದೆ. ನಮ್ಮ ವೇಷಭೂಷಣಗಳ ಮುಖಾಂತರ ನೋಡಿ ನೀರು ಕೇಳಿದಾಗ ಕೊಟ್ಟರು. ನೀರು ನಾವು ನಾಲ್ಕೈದು ಜನ ಕುಡಿದ್ವಿ. ಕುಡಿದ ನಂತರ ಇಷ್ಟು ಜನ ಕುಡಿಯುವಾಗ ಅವ್ರು ಕೇಳಿದ್ರು, ಏನು ಎಲ್ಲಿದೆ ಪ್ರೋಗ್ರಾಮು, ಇಷ್ಟು ಜನ ಬಂದಿದ್ದೀರಲ್ಲ ನೀವು ಎಲ್ಲಿ ಅಂತ ಕೇಳಿದ್ರು. ಅದರಲ್ಲಿ ಒಬ್ರು ಹೇಳಿದ್ರು, ಇಲ್ಲಿ ಮದುವೆ ನಡೀತಾ ಇದೆಯಲ್ಲ ಹಿಂದೆ ದೇವಸ್ಥಾನದ ಹತ್ರ ಅಲ್ಲಿ ಅಂತ ಹೇಳಿದ ತಕ್ಷಣನೇ ಅವರು ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನೀವು ಮೊದಲೇ ಹೇಳೋಕ್ಕಾಗಿಲ್ವಾ, ನೀವು ಅಲ್ಲಿ ಆ ಮದುವೆಗೆ ಬಂದಿದ್ದೀರಾ ಅಂದರೆ ನೀವು ಇಂಥವರು, ಇಂಥ ಜಾತಿಯವರು, ನೀವು ನಮ್ಮನೇಲಿ ನೀರು ಕುಡಿದ್ಬಿಟ್ರ ಅಂತ ಹೇಗೆಲ್ಲ ಆಡಿದ್ರು ಅಂತ ಅಂದರೆ ನಮ್ಗೆ ಅವಾಗ ಅನಿಸ್ತು, ನಾವು ಯಾವ ಶತಮಾನದಲ್ಲಿ ಇದ್ದೀವಿ ಇನ್ನೂ, ನಾವೆಲ್ಲ ಮನುಷ್ಯರ ಇಲ್ವಾ ಅನ್ನೋದನ್ನ. ಇದನ್ನ ಯಾರು ಎಲ್ಲರ ಗಮನಕ್ಕೆ, ಎಲ್ಲರ ಮನಸ್ಸಿಗೆ ತರಬೇಕು ಅಂತ ಅಂದರೆ ನಮ್ಮ ಸ್ವ ಈ ಸಮಾಜದಲ್ಲಿ ಮೇಲಿದ್ರಲ್ಲಿರೋರು, ಅಂದರೆ ನಮ್ಮ ರಾಜಕೀಯ ವ್ಯಕ್ತಿಗಳಾಗಲಿ ಅಥವಾ ಸ್ವಾಮೀಜಿಗಳಾಗಲಿ, ಸ್ವಾಮೀಜಿಗಳು ಮಾತ್ರ ಎಲ್ಲರೂ ಕೇಳ್ತಾರೆ, ಅವರು ಸಮಾನತೆಯನ್ನು ತರುವಲ್ಲಿ ಬಹಳಷ್ಟು ಯಶಸ್ವಿ ಮಾಡಬೇಕು. ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ ಅನ್ನುವಂತಹ ಒಂದು ಜಾಗೃತಿ ಮೂಡಿಸಿದಾಗ ಮಾತ್ರನೇ ಇದೆಲ್ಲ ಸಾಧ್ಯವಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತಾ, ಬುದ್ಧಪ್ರಿಯ ಗಂಗಾಧರ್ ಅವರು ಈ ಪುಸ್ತಕವನ್ನು ಬರೆಯೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಾನಾದರೂ ಪ್ರತಿದಿನ ನಾನು ನೋಡ್ತಾ ಇದ್ದೆ. ಅಷ್ಟು ದೊಡ್ಡ ಪುಸ್ತಕಗಳು ಅವರು ಬಾಬಾ ಸಾಹೇಬ್ ambedkar ಅವರ ಪುಸ್ತಕಗಳನ್ನ ಓದ್ತಾ ಇರ್ತಾರೆ, ಬುದ್ಧನ ಪುಸ್ತಕಗಳನ್ನ ಓದ್ತಾ ಇರ್ತಾರೆ, ಕಾಲಜ್ಞಾನದ ಪುಸ್ತಕಗಳನ್ನ. ಅವರಿಗೆ ಪುಸ್ತಕ ಓದುವ ಅಭ್ಯಾಸ, ಆ ಪುಸ್ತಕಗಳನ್ನೆಲ್ಲ ಓದಿ ಈ ಒಂದು ಸಣ್ಣ ಪುಸ್ತಕ ಮಾಡೋದಕ್ಕೆ ರಾತ್ರಿ ಹಗಲು ಅವರು ಶ್ರಮಿಸಿದ್ದಾರೆ. ಮತ್ತು ಶ್ರಮಿಸಿ ಅದಕ್ಕೆ ತಕ್ಕದಾದ ಒಂದು ಪುಸ್ತಕವನ್ನು ತಯಾರು ಮಾಡಿ ಈ ಸಮಾಜಕ್ಕೆ ಕೊಡಿಯಾಗಿ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾನು ನನ್ನ ಹೃದಯಪೂರ್ವಕವಾಗಿ ನಾನು ನಮನಗಳನ್ನ ಸಲ್ಲಿಸ್ತಾ, ಇದೇ ರೀತಿಯ ಪುಸ್ತಕಗಳನ್ನು ಇನ್ನೂ ಅನೇಕ ಅವರು ರಚಿಸಲಿ, ಬಾಬಾ ಸಾಹೇಬ್ ambedkar ಅವರ ಕನಸುಗಳನ್ನ ಈ ಪುಸ್ತಕದ ಮುಖಾಂತರ ಎಲ್ಲರಿಗೂ ತಲುಪುವಂತೆ ಮಾಡಲಿ ಅಂತ ಹೇಳಿ ಅವರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನನ್ನೆಲ್ಲ ಸ್ನೇಹಿತರು, ನನ್ನೆಲ್ಲ ಅಧಿಕಾರಿ ಮಿತ್ರರು, ಒಂದು ವಾಟ್ಸಪ್ ಮೆಸೇಜಿಗೆ ಇಷ್ಟು ಜನ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಹಾಗೂ ಅವರನ್ನು ಆಶೀರ್ವದಿಸಿದ್ದಕ್ಕೆ ನನ್ನ ಪರವಾಗಿಯೂ ಸಹ ತಮಗೆಲ್ಲರಿಗೂ ವೈಯಕ್ತಿಕವಾದ ನಮನಗಳನ್ನ ಮತ್ತು ನಮಸ್ಕಾರಗಳನ್ನ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಹಿಂದ್.
ತಮ್ಮ ಪ್ರೀತಿಯ ವಿಚಾರಗಳನ್ನು ಹಂಚಿಕೊಂಡ ಆಯುಷ್ಮ ಆಯುಷ್ಮತಿ ಶ್ರೀಮತಿ ಲಕ್ಷ್ಮೀದೇವಿ ಆರ್ ರವರಿಗೆ ಹೃತ್ಪೂರ್ವಕವಾದ ಭೀಮನಮನಗಳು.
ಸೈಡಿಂದ ಆಯ್ತು, ಚೂರ್ ಸೈಡಿಂದ ಸರ್, ಸ್ವಲ್ಪ ಸೈಡಿಂದ ಆ ಕಡೆ ಬಂದ್ಬಿಡಿ, ಆ ಕಡೆ ಹೋಗಿ. ಆಯ್ತಮ್ಮ, ಎಲ್ಲ ಈ ಕಡೆ ಬಂದ್ಬಿಡಿ, ಬನ್ನಿ ಸರ್, ಆ ಕಡೆ ಬನ್ನಿ. ಬೊಕ್ಕೆ ಕೆಳಗಡೆ ಮಾಡಿ,
ಆನಂದ್ ಅವರು, D Y S P, D C R E ಇವರಿಗೂ ಕೂಡ ನಾನು ವಂದನಾರ್ಪಣೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಸ್ವಲ್ಪ ಹಿಂದೆ ಹೋಗಿ ಸರ್, ಸ್ವಲ್ಪ ಹಿಂದೆ ಹೋಗಿ ಸರ್. ಸೈಡು ಚೆಲ್ಲೆ ಎಲ್ಲ ಸೈಡು.
ಹಾಗೆ ಶ್ರೀ ಬುದ್ಧಪ್ರಿಯ ಗಂಗಾಧರ ಮಾವಳಿ ಅವರು ಕೂಡ, ಅವ್ರಿಗೂ ಕೂಡ ನಾನು ವಂದನಾರ್ಪಣೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಆ, ಶ್ರೀಯುತ ಆಯುಷ್ಮಾನ್ ಪ್ರೊಫೆಸರ್ ಅಬ್ದುಲ್ ರೆಹಮಾನ್ ಸರ್ ಅವ್ರಿಗೂ ಕೂಡ ನಾನು ವಂದನಾರ್ಪಣೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಆ, ಆಯುಷ್ಮಾನ್ ಡಿ ಕೆ ಬಾಬು ಸರ್ ಉಪ ಆಯುಕ್ತರು ಬೊಮ್ಮನಹಳ್ಳಿ ಇವರಿಗೂ ಕೂಡ ನಾನು ವಂದನಾರ್ಪಣೆ ಸಲ್ಲಿಸ್ತಿದ್ದೇನೆ. ಹಾಗೆ.